ಹಾಯ್ ಫ್ರೆಂಡ್ಸ್, ಹೇಗಿದ್ರೆಲ್ಲ ಫ್ರೆಂಡ್ಸ್? ಇವತ್ತು ಕೊಡಗಿನ ಕಡೆಗೆ ನಮ್ಮದು ಪಯಣ, ಅದಕ್ಕೋಸ್ಕರ ಒಂದು ಸಣ್ಣದಾಗಿ ವೀಡಿಯೋ ಮಾಡೋಣ ಅಂತ ಬೆಳಿಗ್ಗೆ ಬೆಳಿಗ್ಗೆನೇ ಹೊರಟಿದ್ವಿ. ಬೆಳಿಗ್ಗೆ ನಾಲ್ಕೂವರೆ ಐದು ಗಂಟೆ ಅಷ್ಟು ಬೆಂಗಳೂರು ಬಿಟ್ವಿ. ಅಲ್ಲಿಂದ ಆವಾಗಲೇ ಒಂದು ಆರೂವರೆ ಅಷ್ಟೊತ್ತಿಗೆಲ್ಲ ನಾವು ಈ ಕಡೆ ಕೊಡಗಿನ ಸೈಡ್ಗೆಲ್ಲ ರೀಚ್ ಆಗ್ತಾಯಿದ್ವಿ. ಆವಾಗ ಎಷ್ಟು ಚೆನ್ನಾಗಿತ್ತು ವೆದರು ಅಂದರೆ, ಆ ಮಂಜು ಬೀಳ್ತಾ ಇರೋದಕ್ಕೂ ಈ ಥಂಡಿ ವೆದರ್ಗೂ, ಈ ಧನುರ್ಮಾಸ ಬೇರೆ ಅಲ್ಲ, ಇವಾಗ ಹಿಮ ಬೀಳೋ ಟೈಮು. ಅದು ಕೊಡಗಿನ ಸೈಡೆ ಅಂತೂ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕಂತೂ. ಅಲ್ಲೆಲ್ಲ ಕಾಡುಗಳೆಲ್ಲ ಹೆಚ್ಚಾಗಿ ಆ ಕಡೆ ಎಲ್ಲ ಫಾರೆಸ್ಟ್ಗಳೇ ಇರೋದು, ಎಲ್ಲ ಥರ ಪ್ರಾಣಿಗಳೆಲ್ಲ ಫಾರೆಸ್ಟ್ಗಳಲ್ಲಿ ನೋಡ್ಬೋದು. ಬ ನೈಟ್ ಆದ ನೈಟ್ ಹೊರಡೋಣ ಅಂದ್ಕೊಂಡ್ವಿ, ನೈಟ್ ಹೊತ್ತು ಗೇಟ್ ಹಾಕ್ಬಿಡ್ತಾರೆ ಫಾರೆಸ್ಟ್ಗಳಲ್ಲಿ, ಒಳಗಡೆ ಎಂಟ್ರಿ ಇಲ್ಲ. ಅದಕ್ಕೋಸ್ಕರ ಬೆಳಗಿನ ಜಾವ ಆದರೆ ಸ್ವಲ್ಪ ಬಿಟ್ಟಿರ್ತಾರೆ, ಆರು ಗಂಟೆ ಹಂಗೆಲ್ಲ ಫಾರೆಸ್ಟ್ ಗೇಟ್ ಓಪನ್ ಮಾಡಿಬಿಡ್ತಾರೆ, ಅವಾಗೆಲ್ಲ ಆರಾಮಾಗಿ ಹೋಗ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಪ್ರಾಣಿ ಪಕ್ಷಿಗಳೇ ಪ್ರಾಣಿಗಳೆಲ್ಲ ಆಚೆ ಆ ಕಡೆ ಈ ಕಡೆ ಓಡಾಡ್ತಾ ಇದ್ದಾವೆ. ಅದು ಕಾಡೆಮ್ಮೆ ಅಂತಾರಲ್ಲ ಅವು, ಜಿಂಕೆಗಳು, ಆನೆಗಳು ಕೂಡ ನೋಡಿದ್ವಿ. ನೋಡಿ ಹೆಂಗೆ ನೋಡ್ತಾ ಇರ್ತವೆ ಗೊತ್ತಾ, ಫಾಸ್ಟ್ ತುಂಬ ಸ್ಲೋ ಆಗಿ ಹೋಗ್ಬೇಕು ಫಾರೆಸ್ಟ್ ಕ ಸೈಡಲ್ಲಂತೂ. ಪಾಪ ಅವುಗಳು ಓಡಾಡ್ತಾ ಇರ್ತವೆ. ಏನಾನ ಫಾಸ್ಟಾಗಿ ಹೋಗ್ಬೇಕಾದ್ರೆ ನಾವು ಫಾಸ್ಟಾಗಿ ಹೋದರೆ ಅವು ಎಷ್ಟೋ ಪ್ರಾಣಿಗಳೆಲ್ಲ ಸಾಯ್ತಾ ಇರ್ತವೆ. ಅದಕ್ಕೋಸ್ಕರ ನಾವು ಆದಷ್ಟು ಸ್ಲೋ ಆಗಿ ಹೋದರೆ ನಮಗೂ ಒಳ್ಳೇದಲ್ವ. ಈಗ ಆದ ತಕ್ಷಣ ಮನೆ ರೀಚ್ ಆದ್ವಿ. ಅಲ್ಲಿ ಸ್ವಲ್ಪ ಜಾಗ ನೋಡೋದಿತ್ತು, ಅಲ್ಲೆಲ್ಲ ನೋಡಿಕೊಂಡು ನೋಡಿ ಇದೆಲ್ಲ ಹಳೇ ಕಾಲದ ಮನೆಗಳಿವೆಲ್ಲ. ಅಲ್ಲೆಲ್ಲ ಎಷ್ಟು ಚೆನ್ನಾಗಿದೆ, ಜನಗಳೇ ಇಲ್ಲ ಇಲ್ಲೆಲ್ಲೂ, ಬರೀ ಬಿಲ್ ಹೊಲ ಗಿಡ ಮನೆ ತೋಟ, ಎಷ್ಟು ಬಯಲುಗಳು, ಇಷ್ಟೆಲ್ಲ ಜಾಗಗಳಿದ್ದು ಜನಗಳು ಒಬ್ಬರನ ಇಲ್ಲ. ಇಷ್ಟು ಜಾಗ ಏನಾನ ಇದ್ಬಿಟ್ಟಿದ್ದಿದ್ರೆ ಬೆಂಗಳೂರಲ್ಲಿ ಎಷ್ಟು ಜನ ತುಂಬಿರೋರು ನೋಡಿ. ಎಷ್ಟು ದೂರ ನೋಡಿದ್ರೆ ಅಷ್ಟು ದೂರ ಎಲ್ಲ ಹಸಿರು, ಅದು ನೋಡೋದಕ್ಕೆ ಅಷ್ಟು ಖುಷಿ ಆಗುತ್ತೆ. ಇನ್ನು ರಿಯಲಾಗಂತೂ ಅಷ್ಟು ಆ ಬಿಸಿಲಿಗೂ ಅದಕ್ಕೂ ಥಂಡಿ ವಾತಾವರಣ ಇರುತ್ತೆ. ಅಷ್ಟು ಬಿಸಿಲು ಹೊಡಿತಾ ಇದ್ರೂ ಅಲ್ಲಿ ತುಂಬ ಸೆಕೆ ಅಂತ ಅನಿಸಲ್ಲ, ತುಂಬ ಗಾಳಿ ಇರುತ್ತೆ. ಅದು ಈ ಚಳಿ ಅಂತೂ ತುಂಬ ಜಾಸ್ತಿ ಇರುತ್ತೆ ಈ ಸೈಡಲ್ಲೆಲ್ಲ. ಹಂಗೆ ಅದನ್ನೆಲ್ಲ ಮುಗಿಸ್ಕೊಂಡು ತೋಟಕ್ಕೆಲ್ಲ ಬಂದ್ವಿ. ತೋಟದಲ್ಲಿ ಅಂತೂ ಮರ ಗಿಡಗಳು, ಅದೆಷ್ಟು ಗಿಡಗಳು ಬೆಳೆಸಿದ್ದಾರೆ, ಎಷ್ಟು ಮರಗಳು ಬೆಳೆಸಿದ್ದಾರೆ. ಆ ಮಳೆ ಬಂದ ಟೈಮಲ್ಲಂತೂ ಎಲ್ಲ ತಂತಾನಾಗೆ ಎಲ್ಲ ತುಂಬ್ಕೊಂಡ್ಬಿಡುತ್ತೆ, ಹಸ್ರೇ ಭೂಮಿನೇ ಕಾಣಿಸಲ್ಲ, ಅಷ್ಟು ಮಟ್ಟಿಗೆ ಹಸಿರು ತುಂಬಿಕೊಂಡಿದೆ ನೋಡಿ. ಈ ಹಸಿರು ನೋಡಿದ್ರೇ ಇರೋ ಮನುಷ್ಯಂಗೆ ಇರೋ ಬರೋ ಕಾಯಿಲೆಗಳೆಲ್ಲ ಹೊರ್ಟೋಗುತ್ತೆ, ಯಾವುದೂ ಇರೋಲ್ಲ, ಅಷ್ಟು ಚೆನ್ನ ಹಸ್ರಿಂದ ಮನುಷ್ಯಂಗೆ ಎಷ್ಟೆಲ್ಲ ಹೆಲ್ತ್ಗೆ ಒಳ್ಳೇದಿದೆ ಅಲ್ಲ. ಮತ್ತು ಅದ್ರ ಪಕ್ಕದಲ್ಲೇ ಸಣ್ಣದಾಗಿ ಹರಿತಾರೆ ಇದು. ಎನಿ ಟೈಮ್ ನೀವು ವರ್ಷ ಪೂರ್ತಿ ಯಾವಾಗ ಬೇಕಾದ್ರೂ ಹೋಗಿ ಯಾವಾಗಲೂ ನೀರು ಹರಿತಾ ಇರುತ್ತೆ ಇಲ್ಲಿ. ಒಂದು ಸಾರಿ ಕೂಡ ಇಲ್ಲಿ ನೀರು ಇಲ್ದೇ ಇರೋ ಇಲ್ಲ ಅನ್ನೋ ಇದೇ ಇಲ್ಲ. ಮಳೆಗಾಲದಲ್ಲಿ ಮಾತ್ರ ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತೆ, ಬೇಸಿಗೆಗಾಲದಲ್ಲಿ ಸ್ವಲ್ಪ ಕಮ್ಮಿ ಬರುತ್ತೆ.
ಆದ್ದರಿಂದ ಈ ದಂಡೀಲಿ ಈಗಿನ ಟೈಮಲ್ಲೆಲ್ಲ ಅಷ್ಟು ಇಷ್ಟೇ. ಯಾವಾಗ ನೋಡು, ಯಾವಾಗ ಕೂಡ ನೋಡಿದರೂ ನಾವು ಅಷ್ಟೇ ನೀರತ್ತೆ, ಅದ್ರ ಮೇಲೆ ಕಮ್ಮಿ ಅಂತೂ ಆಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ಮೋಡದ್ದು, ಆ ಗಿಡಗಳ ಮಧ್ಯ ಮೋಡ ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ ನಂಗೆ ಕಾಣಿಸುತ್ತೆ. ಇವೆಲ್ಲ ನೋಡಿದ್ರೆ ಏನೋ ಒಂಥರ ಈ ಸಿಟಿ ಬಿಟ್ಬಿಟ್ಟು ಈ ಹಳ್ಳಿ ಕಡೆಗೆ ಹೋಗಿ ಇದನ್ನೆಲ್ಲ ವೆದರ್ ನೋಡ್ತು ಅಂದರೆ ನಮ್ಗೆ ಹೆಲ್ತು ಕೂಡ ಚೆನ್ನಾಗಿರುತ್ತೆ, ಏನೋ ಒಂಥರ ಮೈಂಡ್ ಫ್ರೆಶ್ ಆದಂಗೆ ಆಗುತ್ತೆ. ಈ ಮರದಡಿ ಕೂತ್ಕೊಂಡು ಊಟ ಮಾಡೋದಾಗಲಿ, ಏನೇ ಒಂದು ಪ್ರತಿಯೊಂದು ಮಾಡೋದಾಗಲಿ ಅಷ್ಟು ಖುಷಿ ಕೊಡುತ್ತೆ, ಮನ್ಸಿಗೆ ಏನೋ ನೆಮ್ಮದಿ ಥರ ಸಿಗುತ್ತೆ. ಆಲ್ಮೋಸ್ಟ್ ಈ ರಜೆ ಬಂತು ಅಂದರೆ ಹೆಂಗೋ ಕ್ರಿಸ್ಮಸ್ ರಜೆ ಒನ್ ವೀಕ್ ಕೊಟ್ಟಿದ್ದಾರಲ್ಲ, ಅದರಿಂದ ಆಲ್ಮೋಸ್ಟ್ ಎಲ್ಲ ಕಡೆ ಒಂದು ಊರ ಕಡೆ ಹೋಗಿ ಬರೋಣ ಅಂತ ಹೊರಟಿದ್ದಕ್ಕೆ ಏನೋ ಒಂಥರ ಸಮಾಧಾನ ಆಯಿತು. ಮತ್ತು ಇವತ್ತೊಂದು ನಾಗರ ಹಾವು ಮನೆ ಹತ್ರ ಇತ್ತು, ಸರೀಗಿತ್ತು. ನಾವು ನಿಜವಾಗ್ಲೂ ನೋಡಿರಲಿಲ್ಲ ಅಪ್ಪ ಹಾವನ್ನ. ನಾವು ಹಳ್ಳಿಲಿದ್ದರೂ ಕೂಡ ನಾನು ಈ ಥರ ಎಲ್ಲ ಹಾವು, ಈಗ ಕೊಡಗು ಎಷ್ಟು ಚೆನ್ನಾಗಿರುತ್ತೆ ಅಂತ ನಾವು ಅನ್ಕೋತೀವೋ ಅಷ್ಟು ಡೇಂಜರು ಕೂಡ ಇರುತ್ತೆ. ಈ ಹಾವುಗಳೆಲ್ಲ ತುಂಬ ಜಾಸ್ತಿ ಇರುತ್ತೆ ಆ ಕಡೆ ಎಲ್ಲ. ಮನೆ ಹತ್ರ ಎಲ್ಲ ಸೌದೆಗಳೆಲ್ಲ ಜಾಸ್ತಿ ಹಾಕಿರ್ತಾರೆ, ಆ ಕಡೆ ತಂದು ಅದ್ರೊಳಗಡೆ ಎಲ್ಲ ಇರುತ್ತೆ, ತರಾವರಿ ಹಾವುಗಳೆಲ್ಲ ಇರುತ್ತೆ. ಈ ಸಾರಿ ಹೋದಾಗ ಇದನ್ನು ನೋಡಿದ್ವಿ, ಯಪ್ಪ ನಿಜವಾಗ್ಲೂ ಭಯಂಕರ. ನಮಗೇನೆ ಯಪ್ಪ ಹಿಂಗೆಲ್ಲ ಇರುತ್ತಾ ಅಂತ ಭಯ ಆಗೋಗುತ್ತೆ. ನಾ ಹತ್ತಿರದಿಂದ ಯಾವಾಗಲೂ ನೋಡಿರಲಿಲ್ಲ, ಈ ಸರಿನೇ ಎಷ್ಟೊಂದು ಹತ್ತಿರದಿಂದ ನೋಡಿದ್ದು. ನಿಜವಾಗ್ಲೂ ಜೀವ ಕೈಗೆ ಬಂದಿತ್ತು, ಅಷ್ಟು ಭಯ ಆಗಿತ್ತು. ಅದು ಫಸ್ಟ್ ಟೈಮ್ ನೋಡ್ತೀವಲ್ಲ ಆವಾಗ ಆಗೋ ಟೆನ್ಷನ್. ಇಲ್ಲಿ ಯಾರೂ ಹೊಡೆಯೋದಿಲ್ಲ ಹಾವುಗಳನ್ನ, ಇಲ್ಲ ತನ್ನ ಪಾಡಿಗೆ ತಾನು ಹೊರ್ಟೋಗುತ್ತೆ, ಇಲ್ಲ ಹಾವು ಹಿಡಿತಾರಲ್ಲ ಅವ್ರನ್ನ ಕರೆಸ್ತಾರೆ, ಅವರು ಬ್ಯಾಗಿಗೆ ಹಾಕ್ಕೊಂಡು ಆ ಚೀಲದೊಳಗೆ ಹಾಕ್ಕೊಂಡು ಹೋಗ್ತಾರೆ. ಅದರೊಳಗಡೆ ಹೋಗ್ತಾ ಇಲ್ಲ ಇದು. ಅಷ್ಟು ಟ್ರೈ ಮಾಡ್ತಾ ಇದ್ದಾರೆ ಅದರೊಳಗಡೆ ಕಳಿಸೋದಕ್ಕೆ, ಅದು ಹೋಗ್ತಾನೆ ಇಲ್ಲ ನೋಡಿ. ಅದು ಹಂಗೆ ಎಡೆ ಎತ್ಕೊಂಡು ನಿಂತಿದೆ ನಾಗರಾವು, ಅದರಿಂದ ಅದು ಹಾಗೆ ಇದ್ದಿದ್ದು. ಅವರು ಅಷ್ಟು ಟ್ರೈ ಮಾಡ್ತಾ ಇದ್ದಾರೆ ಆ ಬ್ಯಾಗ್ ಒಳಗೆ ಅದು ಚೀಲದೊಳಗೆ ಕಳ್ಸೋದಕ್ಕೆ, ಅದು ಹೋಗ್ತಾ ಇಲ್ಲ. ಅಲ್ಲಿ ಆ ಕಡೆ ಈ ಕಡೆ ತಿರುಗುತ್ತೆ ಹೊರತು ಅದರೊಳಗಡೆ ನೋಡಿ, ಅದರೊಳಗಡೆ ಮಾತ್ರ ಹೋಗ್ತಾ ಇಲ್ಲ. ನಿಜವಾಗ್ಲೂ ಭಯಂಕರವಾಗಿರುತ್ತಪ್ಪ. ಅಷ್ಟು ಚೆನ್ನಾಗಿರ್ತೀವಿ ಅನ್ಕೋತೀವೋ ಅಲ್ಲೇ ಸ್ವಲ್ಪ ಡೇಂಜರ್ ಇರುತ್ತೆ, ಹುಷಾರು.